ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈ ವಾರದಲ್ಲಿ ನೀವು ನಿರೀಕ್ಷಿಸಬಹುದಾದಂತಹ ಪ್ರೀತಿಯ ಕೆಲವು ಸಂಗತಿಗಳು ಏನಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಎರಡು ತುಂಬ ಮುದ್ದಾದ ಹೂಗಳು ಇದೆ, ನಿಮ್ಮ ಮುಂದೆ ಕಾಣ್ತಾ ಇದೆ ಅಲ್ವಾ? ಸೊ ಎರಡೂ ಹೂಗಳು ಕೂಡ ಹೈಬಿಸ್ಕಸ್ಸೇ ಆಗಿರುತ್ತೆ, ದಾಸವಾಳದ ಹೂವೇ ಆಗಿರುತ್ತೆ. ಅದರಲ್ಲಿ ಎರಡು ಕಲರ್ಸ್ ಇದೆ. ವೈಟ್ ಕಲರ್ ಇರುವಂತಹ ಹೈಬಿಸ್ಕಸ್ಸನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ರೆಡ್ ಕಲರ್ ಇರುವಂತಹ ಹೈಬಿಸ್ಕಸ್ಸನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡಿಕೊಳ್ಳುವಾಗ ತುಂಬ ಕಾನ್ಸಂಟ್ರೇಷನ್ನಿಂದ ಎರಡೂ ಫ್ಲವರ್ಗಳನ್ನು ನೋಡಿ, ತದನಂತರದಲ್ಲಿ ನಿಮಗೆ ಯಾವುದು ಅಟ್ರ್ಯಾಕ್ಟ್ ಆಗುತ್ತೋ ಅಥವಾ ಯಾವುದನ್ನು ನಾನು ಸೆಲೆಕ್ಟ್ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿ ನಿಮಗೆ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಈ ವಾರದಲ್ಲಿ ಕೆಲವೊಂದು ಸಂಗತಿಗಳು ಯಾವುದಿರಬಹುದು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದನ್ನು ನೀವು ಖಂಡಿತವಾಗಿಯೂ ರೀಡಿಂಗ್ಗಳ ಮೂಲಕ ಉತ್ತರವನ್ನು ಪಡ್ಕೋಬಹುದಾಗಿರುತ್ತೆ. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let's start. Okay, so white colour ಇರುವಂತಹ ಫ್ಲವರ್ ಅಥವಾ ವೈಟ್ ಕಲರ್ ಇರುವಂತಹ ಹೈಬಿಸ್ಕಸ್ಸನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ರೆ, ಆ ಫ್ಲವರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ರೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ವಾರದಲ್ಲಿ ಕೆಲವೊಂದು ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್ಗಳು ಸಡನ್ ಆಗಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಅಂದ್ರೆ ಸಡನ್, ಹೌದಲ್ವಾ? ಸೊ ಏನನ್ನೂ ಕೂಡ ನೀವು ನಿರೀಕ್ಷೆಯೇ ಮಾಡಿರೋದಿಲ್ಲ. ನಿರೀಕ್ಷೆಯೇ ಮಾಡಿರದ ರೀತಿಯಲ್ಲಿ ಪ್ರೀತಿಯಲ್ಲಿ ಕೆಲವೊಂದು ಚೇಂಜಸ್ಗಳಾಗತ್ತೆ, ಕೆಲವೊಂದು ರೀತಿಯ ಸಂಗತಿಗಳು ನಡೆಯುವಂತಹ ಸಾಧ್ಯತೆಗಳಿದೆ. ಯಾಕೆ ಅಂದರೆ ಇದನ್ನು ಯಾವುದೇ ಕಾರಣಕ್ಕೂ ನೀವು ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ. ಇಷ್ಟೊಂದು ಚೇಂಜಸ್ಸಾ, ಈ ರೀತಿ ಬದಲಾವಣೆ ಆಗುತ್ತಾ, ಹೇಗೆ ಸಾಧ್ಯ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ರೀತಿಯ ಶಾಕ್ಗಳಾಗುವಂತಹದ್ದು. ಮತ್ತು ಇದು ಮಾಮೂಲಿ ಯೂಶುವಲ್ ಆಗಿ ಇರೋ ಥರ ಇಲ್ವಲ್ಲ, ಏನೋ ಒಂದು ರೀತಿಯ ವಿಭಿನ್ನವಾದಂತಹ ರೀತಿಯ ಚೇಂಜಸ್ಗಳಾಗಿದೆಯಲ್ಲ ಅನ್ನುವಂತಹ ಕೆಲವೊಂದು ರೀತಿಯ ಚೇಂಜಸ್ಗಳು ಪ್ರೀತಿಯ ವಿಚಾರದಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ. ಮತ್ತು ಯಾಕಿಷ್ಟು ಚೇಂಜ್ ಆಯಿತು, ಏನಾಯಿತು ಪ್ರೀತಿಯಲ್ಲಿ ಅನ್ನುವಂತಹ ಯಾವುದೇ ವಿಚಾರಗಳ ಕ್ಲಾರಿಟಿಗಳು ಕೂಡ ನಿಮಗೆ ಸಿಕ್ಕಿರೋದಿಲ್ಲ. ಆದರೂ ಕೂಡ ಪ್ರೀತಿಯಲ್ಲಿ ಕೆಲವೊಬ್ಬರಿಗೆ ಬ್ರೇಕಪ್ಪಿನ ಹಂತಕ್ಕೆ ಹೋದರೆ, ಕೆಲವೊಬ್ಬರಿಗೆ ಪ್ರೀತಿಯ ವ್ಯಕ್ತಿಯೇ ಸ್ವಲ್ಪ ದೂರ ಇರುವಂತಹದ್ದು, ಅವಾಯ್ಡ್ ಮಾಡುವಂತಹ ಕೆಲವೊಂದು ಸಂಗತಿಗಳು ನಡೆಯುವಂತಹ ಸಾಧ್ಯತೆಗಳಿರತ್ತೆ. ಫಾರ್ ಎಕ್ಸಾಂಪಲ್, ಒಂದು ಸೂಕ್ಷ್ಮವಾಗಿ ಹೇಳ್ತೀನಿ ನೋಡಿ. ನಿಮಗೆ ಎದುರಿಗೆ ಬಂದ್ರೂ ಕೂಡ ನೋಡಿದ್ರೂ ಕೂಡ ನೋಡದೇ ಇರುವಂತಹದ್ದು, ಫೋನ್ ಮಾಡಿದ್ರೆ ರಿಸೀವ್ ಮಾಡದೇ ಇರುವಂತಹದ್ದು, ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡದೇ ಇರುವಂತಹದ್ದು, ಮತ್ತು ಹಲವಾರು ಕಾರಣಗಳಿಂದ ನಿಮ್ಮಿಂದ ದೂರ ದೂರ ಹೋಗುವಂತಹದ್ದು, ಸೆಪರೇಷನ್ಸಲ್ಲಿ ಇರೋಣ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ರೀತಿಯ ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಕೇಳಿದ್ರೆ ನಾನು ಏನೋ ಚಿಂತೆಯಲ್ಲಿದ್ದೀನಿ ಅಂತನೋ, ಅಥವಾ ನಂದೇನೋ ಪ್ರಾಬ್ಲಮ್ಸಲ್ಲಿದ್ದೀನಿ ಅಂತನೋ, ಅಥವಾ ನಾನೇನೋ ತುಂಬ ಬ್ಯುಸಿ ಅನ್ನುವಂತಹ ಉತ್ತರಗಳನ್ನು ಕೊಟ್ಟು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನು ಮಾಡುವಂತಹದ್ದು, ಯಾವುದೇ ಆಫರ್ಗಳು, ಪ್ರೀತಿಯ ಆಫರ್ಗಳು, ಪ್ರೀತಿಯ ಫೀಲಿಂಗ್ಗಳ ಆಫರ್ಗಳು, ಅಥವಾ ಎಲ್ಲಿಯಾದರೂ ಹೋಗೋಣ ಅನ್ನುವಂತಹ ರೀತಿಯ ಕೆಲವೊಂದು ಆಫರ್ಗಳು, ಅಥವಾ ಎಲ್ಲಿಯಾದರೂ ಭೇಟಿ ಆಗೋಣ ಅನ್ನುವಂತಹ ಕೆಲವು ಆಫರ್ಗಳನ್ನು ರಿಜೆಕ್ಟ್ ಮಾಡುವಂತಹ ಸಾಧ್ಯತೆಗಳು ಇದೆ. Because ನಿಮ್ಮಿಂದ ದೂರ ಇರುವಂತಹ ಪ್ರಯತ್ನಗಳನ್ನು ಹೆಚ್ಚಾಗಿ ಮಾಡುವಂತಹದ್ದು ಈ ಪೈಲ್ ನಂಬರ್ 1 ಅವರ ಪ್ರೀತಿಯ ವಿಚಾರದಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಪ್ರೀತಿಯಲ್ಲಿ ಇಬ್ಬರಲ್ಲಿ ಒಬ್ಬರು ಪ್ರೀತಿಯ ವಿಚಾರದಲ್ಲಿ ತುಂಬ ಕ್ಲೋಸ್ ಆಗಿರಬೇಕು, ಪ್ರೀತಿಯ ಶೇರಿಂಗ್ಗಳನ್ನು ಮಾಡ್ಕೋಬೇಕು, ವಿಶ್ ಕಮ್ ಟ್ರೂ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಪ್ರೀತಿಯಲ್ಲಿ ಮೂಮೆಂಟ್ಸ್ಗಳನ್ನು ಮಾಡಬೇಕು ಅನ್ನುವಂತಹ ಪ್ರಯತ್ನಗಳನ್ನು ಕೆಲವೊಬ್ಬರು ಮಾಡ್ತಿರ್ತೀರ. ಅದೇ ರೀತಿಯಲ್ಲಿ ಕೆಲವೊಂದು ಸೆಲೆಬ್ರೇಷನ್ಸ್ಗಳನ್ನು ಮಾಡೋಣ, ಗೆಟ್ ಟುಗೆದರ್ ಪಾರ್ಟೀಸಿನ ಮೂಲಕ ನಾವು ಅವರನ್ನು ಭೇಟಿಯಾಗುವಂತಹ ಕೆಲವೊಂದು ಸೆಲೆಬ್ರೇಷನ್ಗಳಲ್ಲಿ ನಾವು ಯಾಕೆ ಭೇಟಿ ಆಗಬಾರ್ದು, ಅಥವಾ ಬರ್ತ್ಡೇ ಪಾರ್ಟೀಸ್ಗಳಲ್ಲಿ ನಾವು ಯಾಕೆ ಭೇಟಿ ಆಗಬಾರ್ದು, ಅಥವಾ ಯಾರದೋ ಮದುವೆಯಲ್ಲಿ ನಾವು ಯಾಕೆ ನಮ್ಮಿಬ್ಬರ ಪ್ರೀತಿಯಲ್ಲಿ ನನ್ನ ಪ್ರೀತಿಯ ವ್ಯಕ್ತಿಯನ್ನು ಯಾಕೆ ಭೇಟಿ ಆಗಬಾರ್ದು ಅನ್ನುವಂತಹ ರೀತಿಯಲ್ಲಿ, ಸೋಷಿಯಲ್ ಗ್ಯಾದರಿಂಗಿನ ಸಂದರ್ಭಗಳಲ್ಲಿ ಯಾಕೆ ಭೇಟಿ ಆಗಬಾರ್ದು ಅನ್ನುವಂತಹ ರೀತಿಯಲ್ಲಿ ತುಂಬ ಖುಷಿಯಾಗಿ ಪ್ರೀತಿಯಲ್ಲಿ ಇಬ್ಬರಲ್ಲಿ ಒಬ್ಬರಿರ್ತೀರ. ಬಟ್ ಆದರೆ ಆ ಫೀಲಿಂಗ್ಗಳೆಲ್ಲವೂ ಕೂಡ ಬೇಜಾರಾಗುವಂತಹ ರೀತಿಯಲ್ಲಿ ಬೇರೊಬ್ಬರು ನಡ್ಕೊತಾ ಇರ್ತಾರೆ, ಅಂದರೆ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೊತಾ ಇರ್ತಾರೆ. ಇಬ್ಬರಲ್ಲಿ ಒಬ್ಬರು ತುಂಬ ಪ್ರೀತಿಯನ್ನು ಉಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿದ್ರೆ, ಇಬ್ಬರಲ್ಲಿ ಒಬ್ಬರು ಮಾತ್ರ ನಿಮ್ಮಿಂದ ದೂರ ಹೋಗುವಂತಹದ್ದು, ಅವಾಯ್ಡ್ ಮಾಡುವಂತಹದ್ದು, ಮತ್ತು ಫೀಲಿಂಗ್ಗಳಲ್ಲಿ ಲೆಫ್ಟ್ ಔಟ್ ಮಾಡುವಂತಹದ್ದು. ನಾನು ಯಾಕೋ ಸರಿಯಾಗಿ ಮಾತಾಡೋಕ್ಕಾಗಲ್ಲ, ಸ್ವಲ್ಪ ಡಿಸ್ಟೆನ್ಸಲ್ಲಿ ಇರೋಣ ಅಂತ ಕೆಲವೊಬ್ರು ಹೇಳಿದ್ರೆ, ಏನೂ ಹೇಳದೆ ಸೈಲೆಂಟಾಗಿ ಕೆಲವೊಬ್ರು ಇರ್ತೀರಾ, ಬೌಂಡ್ರೀಸನ್ನು ಹಾಕೊಳ್ಳುವಂತಹದ್ದು, ಈ ರೀತಿಯ ಕೆಲವು ಘಟನೆಗಳು ನಡೆಯುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತು ಪ್ರೀತಿಯ ವಿಚಾರವಾಗಿ ತುಂಬ ಡಿಸಪಾಯಿಂಟ್ಮೆಂಟ್ಗಳಾಗುವಂತಹದ್ದು, ಯಾಕೆ ಈ ರೀತಿ ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಚಿಂತೆಗಳಾಗುವಂತಹದ್ದು. ಕೆಲವೊಬ್ಬರಿಗೆ ತುಂಬ ಅಳ್ತೀರಾ ಕೂಡ, ಕೆಲವೊಬ್ಬರು ಅಳ್ತೀರಾ. ಯಾಕಂದರೆ ಫೀಲಿಂಗ್ಗಳಲ್ಲಿ ಶೇರಿಂಗ್ಗಳಿಲ್ಲದೆ ಇದ್ದಾಗ ಅಥವಾ ನೀವು ಮಾತಾಡಿದಾಗ ಅವ್ರು ಮಾತಾಡಿಸದೇ ಇದ್ದಾಗಲ, ಯಾವಾಗಲಾದರೂ ಸಂದರ್ಭದಲ್ಲಿ ನಿಮಗೆ ಬೇಜಾರಾಗುವಂಥದ್ದು, ಅಳುವಂತಹದ್ದು, ಈ ರೀತಿಯ ಕೆಲವು ಸಂಗತಿಗಳು ಈ ವಾರದಲ್ಲಿ ನಡೆಯುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂದರೆ ಕ್ರಾಸ್ ರೋಡ್ಸನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಬ್ಬರು ವ್ಯಕ್ತಿಗಳು ವಿಭಿನ್ನವಾದಂತಹ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡುವಂತಹದ್ದು ಮತ್ತು ಮೂಮೆಂಟ್ಸ್ಗಳನ್ನು ತಗೊಳ್ಳುವಂತಹ ರೀತಿಯಲ್ಲಿ ಇರೋದ್ರಿಂದ ಇಬ್ಬರಲ್ಲಿಯೂ ಕೂಡ ಹೊಂದಾಣಿಕೆ ಅನ್ನೋದು ಅಥವಾ ಪರಸ್ಪರ ಸಾಮರಸ್ಯ ಅನ್ನೋದು ತೀರಾ ಕಡಿಮೆ ಇರುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಈ ವಾರದ ನಿರೀಕ್ಷೆಗಳಲ್ಲಿ ಕೆಲವೊಬ್ಬರು ಪೈಲ್ ನಂಬರ್ 1 ಅವರಿಗೆ ವಿರುದ್ಧ ದಿಕ್ಕಿನ ಪ್ರೀತಿಯ ಮುಂದುವರಿಕೆಗಳಾಗ್ತಾ ಇರುತ್ತೆ. ಒಬ್ಬರಿಗೆ ಬೇಜಾರಾಗತ್ತೆ, ಒಬ್ಬರಿಗೆ ಖುಷಿಯಿಂದ ಏನೇ ಆದ್ರೂ ಮೂಮೆಂಟ್ಸನ್ನು ತಗೊಳ್ಳೋಣ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಮುಂದೆ ಹೋಗ್ತಿರ್ತಾರೆ. ಒಬ್ಬರು ಅವಾಯ್ಡ್ ಮಾಡ್ತಾರೆ, ಒಬ್ಬರು ಆ ಅವಾಯ್ಡಿಗೆ ಹೊಂದ್ಕೊಳ್ಳೋಕ್ಕಾಗದೆ ಅಥವಾ ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಕ್ಕಾಗದೆ ಅಥವಾ ಇಷ್ಟೊಂದು ಅವಾಯ್ಡ್ ಮಾಡ್ತಾರಲ್ಲ ಅನ್ನುವಂತಹ ಕಾರಣಗಳನ್ನು ಇಟ್ಕೊಂಡು ಒಬ್ಬರು ಬೇಜಾರಲ್ಲಿ ಇರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಇದಿಷ್ಟು ಈ ವಾರದಲ್ಲಿ ನೀವು ನಿರೀಕ್ಷಿಸಬಹುದಂತಹ, ಅಂದರೆ ಪ್ರೀತಿಯಲ್ಲಿ ನಡೆಯುವಂತಹ ಕೆಲವು ಸಂಗತಿಗಳಾಗಿರತ್ತೆ. ಯಾಕಂದರೆ ಈ ವಾರದಲ್ಲಿ ನೀವು ಏನೇ ನಿರೀಕ್ಷೆ ಮಾಡಿದ್ರೂ ಕೂಡ ನಿಲುಕದ ರೀತಿಯಲ್ಲಿ ಕೆಲವೊಂದು ಸಂಗತಿಗಳು ನಡೆಯುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye. Okay, so red colour ಇರುವಂತಹ ಹೈಬಿಸ್ಕಸ್ಸನ್ನು ಯಾರೆಲ್ಲ ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್. ಸೊ ಪ್ರೀತಿಯ ವಿಚಾರದಲ್ಲಿ ಭಯವೂ ಇರುತ್ತೆ, ಆತಂಕವೂ ಇರುತ್ತೆ, ಮತ್ತು ನೀವು ತಗೊಳ್ಳುವಂತಹ ಪ್ರೀತಿಯ ಮೂಮೆಂಟ್ಸ್ಗಳಲ್ಲಿ ಯಾವುದೇ ರೀತಿಯ ಅರ್ಥವೇ ಇರೋದಿಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದರೆ ನಿಮ್ಮ ಪ್ರೀತಿಯಲ್ಲಿ ನಿಮಗೆ ಭಯ ಇರುತ್ತೆ, ಏನೋ ಹಿಡನ್ ಥಿಂಗ್ಸ್ಗಳಿದೆ ಅನ್ನುವಂತಹ ಫೀಲ್ ನಿಮ್ಮಲ್ಲಿ ಇರುತ್ತೆ, ಮತ್ತು ಅನ್ಈಸಿನೆಸ್ ಅನ್ನುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಈ ಪ್ರೀತಿ ಕರೆಕ್ಟಾಗಿದೆಯಾ, ನಾನು ಅಂದ್ಕೊಂಡಿರೋ ರೀತಿಲೇ ಇರುತ್ತಾ ಅನ್ನುವಂತಹ ಅನುಮಾನ, ಭಯ, ಆತಂಕ ಎಲ್ಲವೂ ಕೂಡ ನಿಮ್ಮ ಪ್ರೀತಿಯಲ್ಲಿ ಇರುತ್ತೆ. ಮತ್ತು ಅನುಮಾನ ಎಂಬುದು ಮೇಲಿಂದ ಮೇಲೆ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಬರ್ತಾನೆ ಇರುತ್ತೆ. ಯಾಕೋ ಏನೋ ಸರಿ ಇಲ್ಲ ಅನಿಸುತ್ತೆ, ಆದರೆ ಕರೆಕ್ಟಾಗಿ ಮಾತಾಡಿ ನೋಡಿದ್ರೆ ಎಲ್ಲವೂ ಸರಿ ಇದೆ ಅನಿಸುತ್ತೆ. ಏನಿದು ಕನ್ಫ್ಯೂಷನ್ ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಪ್ರೀತಿಯಲ್ಲಿ ಕೆಲವೊಂದು ಮೂಮೆಂಟ್ಸ್ಗಳು ಈ ವಾರದಲ್ಲಿ ಆಗುವಂತಹ ಸಾಧ್ಯತೆಗಳಿರತ್ತೆ. Because ಪ್ರೀತಿಯ ವಿಚಾರದಲ್ಲಿ ಯಾವುದು ಸರಿ ಇಲ್ಲ ಅಂದ್ರೂ ಕೂಡ ಒಂದು ಮ್ಯಾಗ್ನೆಟ್ ಅನ್ನುವಂತಹ ರೀತಿಯಲ್ಲಿ ಆ ಪ್ರೀತಿಯಲ್ಲಿ ಅಥವಾ ಆ ಪ್ರೀತಿಯ ವ್ಯಕ್ತಿಯಲ್ಲಿ ಅಟ್ರಾಕ್ಷನ್ಸ್ಗಳು ನಿಮ್ಮಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಫಾರ್ ಎಕ್ಸಾಂಪಲ್, ಬೇರೆ ಯಾರೋ ಪ್ರೀತಿಯಲ್ಲಿ ನಿನ್ನ ಪ್ರೀತಿ ಸರಿ ಇಲ್ಲ, ಯಾಕೋ ಸ್ವಲ್ಪ ನೋಡ್ಕೋ, ನಮ್ಗೆ ಯಾಕೋ ಅನುಮಾನ ಬರ್ತಾ ಇದೆ ಅಂತ ಯಾರಾದರೂ ನಿಮಗೆ ಒಂದು ಹಿಂಟನ್ನು ಕೊಟ್ಟರು ಕೂಡ ಅದ್ಯಾಕೋ ನೀವು ಅದನ್ನು ಅಕ್ಸೆಪ್ಟ್ ಮಾಡುವಂತಹ ಮನಸ್ಥಿತಿಗಳಲ್ಲಿ ಇರೋದಿಲ್ಲ. Because ಪ್ರೀತಿಯಲ್ಲಿ ನಿಮಗೆ ಅಂತಹ ಅಟ್ರಾಕ್ಷನ್, ಒಂದು ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ ಇರೋದ್ರಿಂದ ಪ್ರೀತಿಯಲ್ಲಿ ಸತ್ಯವೇ ಗೊತ್ತಾಗ್ತಾ ಇದ್ರೂ ಕೂಡ ಸತ್ಯ ಇದು ಅನ್ನುವಂತಹ ಕೆಲವೊಂದು ವಿಚಾರಗಳು ಬೇರೆಯವರಿಂದ ಅಥವಾ ನಿಮಗೆ ನಿಮ್ಗೆ ಗೊತ್ತಾದ್ರೂ ಕೂಡ ಅದನ್ಯಾಕೋ ನೀವು ಅಕ್ಸೆಪ್ಟ್ ಮಾಡುವಂತಹ ಮನಸ್ಥಿತಿಗಳಲ್ಲಿ ನೀವು ಇರೋದಿಲ್ಲ. ಮತ್ತು ಪ್ರೀತಿಯ ವಿಚಾರದಲ್ಲಿ ಕಮ್ಯುನಿಕೇಷನ್ಸ್ಗಳನ್ನು ಮಾಡ್ಕೋತೀರಾ, ಫೋನ್ ಮೆಸೇಜಸ್ಗಳನ್ನು ಮಾಡ್ಕೋತೀರಾ, ಒಂದು ಡೈರೆಕ್ಟ್ ಮೆಸೇಜ್ಗಳ ಮೂಲಕವಾಗಿ ಮಾತಾಡುವಂತಹ ಪ್ರಯತ್ನಗಳನ್ನು ನೀವು ಈ ವಾರದಲ್ಲಿ ಮಾಡ್ತೀರಾ. ಆದರೆ ನಿಮ್ಮಿಬ್ಬರ ಮಧ್ಯದಲ್ಲಿಯೂ ಬಿಟ್ವೀನ್ ಒಂದು ಲೈನ್ ಇದೆ ಅನ್ನೋದನ್ನು ನೀವ್ಯಾಕೋ ಅರ್ಥನೇ ಮಾಡ್ಕೋತಾ ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Because ನಿಮ್ಮಿಬ್ಬರ ಮಧ್ಯದಲ್ಲಿ ನೀವು ಏನು ಸಸ್ಪಿಷಿಯಸ್ ಅನ್ನೋದು ಒಂದು ಅನುಮಾನಾಸ್ಪದವಾದಂತಹ ಕೆಲವೊಂದು ಭಾವನೆಗಳು ಅಥವಾ ಫೀಲಿಂಗ್ಸ್ಗಳು ನಿಮಗೆ ಏನು ಬರ್ತಾ ಇದೆಯೋ ಅದರ ಬಗ್ಗೆ ನೀವು ಅಷ್ಟಾಗಿ ಗಮನವನ್ನು ನೀವು ಕೊಡ್ತಾ ಇಲ್ಲ. Because ನೀವು ಪ್ರೀತಿಯ ಒಂದು ಅಟ್ರಾಕ್ಷನ್ಸ್ಗಳಲ್ಲಿ ತುಂಬ ಜಾಸ್ತಿ ಇರೋದ್ರಿಂದ ಕೆಲವೊಂದು ಸತ್ಯಗಳನ್ನು ಆಕ್ಸೆಪ್ಟ್ ಮಾಡುವಂತಹ ಮನಸ್ಥಿತಿಗಳಲ್ಲಿ ಇಲ್ಲ. ನೀವು ಏನೇ ಸತ್ಯಗಳನ್ನು ಆಕ್ಸೆಪ್ಟ್ ಮಾಡುವಂತಹ ಮನಸ್ಥಿತಿಗಳಲ್ಲಿ ಇಲ್ಲ ಅಂದ್ರೂ ಕೂಡ ಕೋಇನ್ಸಿಡೆನ್ಸ್ ಅನ್ನುವಂತಹ ರೀತಿಯಲ್ಲಿ ಈ ಪ್ರೀತಿಯಲ್ಲಿ ನೀನು ಯಾವಾಗಲೂ ಕೂಡ ಸಿಂಗಲ್ಲೇ. Because ಕೆಲವೊಂದು ಹಿಂಟ್ ಮೆಸೇಜಸ್ಗಳು ನಿಮಗೆ ಯೂನಿವರ್ಸ್ನಿಂದಲೇ ಸಿಗುವಂತಹ ಸಾಧ್ಯತೆಗಳಿದೆ. ಇಲ್ಲ, ಈ ಪ್ರೀತಿಯಲ್ಲಿ ಒಂದು ಅಟ್ರಾಕ್ಷನ್ ಅಷ್ಟೇ, ಈ ಪ್ರೀತಿಯಲ್ಲಿ ಮೋಸ ಇದೆ, ನೋಡ್ಕೋ, ಯಾರಿಂದನಾರು ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವೇ ನೋಡುವ ಮೂಲಕ ಅಥವಾ ಹಲವಾರು ವಿಚಾರಗಳು ನಿಮ್ಮ ಪ್ರೀತಿಯ ವ್ಯಕ್ತಿಯ ಸತ್ಯಗಳು ಸಿಗುವ ಅಂದರೆ ತಿಳ್ಕೊಳ್ಳುವಂತಹ ಸಾಧ್ಯತೆಗಳಿರತ್ತೆ. ಸೊ ನೀವು ಏನನ್ನ ಒಂದು ಅನುಮಾನವಾಗಿ ನಿಮ್ಮ ಮನಸ್ಸಿನಲ್ಲಿ ಬರುತ್ತೋ, ಯಾವಾಗ ನೀವು ಅದನ್ನು ಅಕ್ಸೆಪ್ಟ್ ಮಾಡೋದೇ ಇಲ್ವೋ ಅಂತಹ ಸಂದರ್ಭದಲ್ಲಿ ನಿಮಗೆ ಯೂನಿವರ್ಸಿನಿಂದಲೇ ಕೆಲವೊಂದು ಮೆಸೇಜಸ್ಗಳು ಕೂಡ ಸಿಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತದೆ. ಮತ್ತು ಏನು ನೀವು ಈ ಸಂತೋಷ ಅಥವಾ ಫೀಲಿಂಗ್ಗಳ ಶೇರಿಂಗ್ಗಳು ಅಥವಾ ಪ್ರೀತಿಯ ಒಂದು ಫೀಲಿಂಗ್ಗಳ ಶೇರಿಂಗ್ಗಳು ಅಂತ ನೀವೇನು ಅನ್ಕೋತಾ ಇದ್ದೀರೋ, ಜಸ್ಟ್ ಎ ಮಾಸ್ಕ್ ಅಷ್ಟೇ ಇದು. ಯಾಕಂದರೆ ಇದು ರಿಯಲ್ ಆದಂತಹ ಪ್ರೀತಿ ಅಲ್ಲ, ಇದರ ಬಗ್ಗೆ ಗಮನಿಸ್ಕೊಳ್ಳಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. Because ಈ ಪ್ರೀತಿಯಲ್ಲಿ ತುಂಬ ಸುಳ್ಳುಗಳಿದೆ, ತುಂಬ ಮೋಸಗಳಿದೆ. ಏನು ನಿಮ್ಮ ಅಂತರಾತ್ಮ ಪದೇ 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 ನಿಮಗೆ ಹೇಳುತ್ತೋ ಅದರ ಕಡೆಗೆ ನೀವು ಸ್ವಲ್ಪ ಗಮನವನ್ನು ನೀವು ಕೊಡಲೇಬೇಕಾಗತ್ತೆ. ಇಲ್ಲ ಅಂದರೆ ನಿಮ್ಮ ಮೇಲೆ ನಿಮಗೆ ರಿಗ್ರೆಟ್ ಫೀಲ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. Because ಯಾಕೆ ಅಂದರೆ ಕೆಲವೊಂದು ರೀತಿಯ ರಿಗ್ರೆಟ್ ಫೀಲ್ಗಳು ಯಾಕೆ ಆಗತ್ತೆ ಅಂದರೆ, ಅಯ್ಯೋ ನನಗೆ ಅನ್ನಿಸ್ತಾ ಇತ್ತು, ನನಗೇನೋ ಡೌಟ್ ಬರ್ತಾ ಇತ್ತು, ಆದರೂ ಕೂಡ ನಾನು ಅದನ್ನು ಆಕ್ಸೆಪ್ಟ್ ಮಾಡಲಿಲ್ವಲ್ಲ ಅನ್ನುವಂತಹ ಒಂದು ರಿಗ್ರೆಟ್ ಫೀಲು, ಒಂದು ಗಿಲ್ಟ್ ಫೀಲ್ಗಳು ನಿಮಗೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಒಂದು ರಾಂಗ್ ಆದಂತಹ ಚಾಯ್ಸನ್ನು ನಾನು ಮಾಡ್ಕೊಂಡ್ಬಿಟ್ನಲ್ಲ ಅನ್ನುವಂತಹ ರೀತಿಯಲ್ಲಿ ನೀವು ಕೂಡ ಆಲೋಚನೆ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಆದರೂ ಕೂಡ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಯಾವುದೂ ಕೂಡ ಮುಗೀತು ಅಥವಾ ಮುಗಿಸ್ಬಿಡೋಣ ಅನ್ನುವಂತಹ ರೀತಿಯಲ್ಲೇನೂ ಇರೋದಿಲ್ಲ. Because it's not over. ಯಾವುದನ್ನು ಕೂಡ ಸಡನ್ನಾಗಿ ಬಿಟ್ಬಿಡೋದಾಗಲಿ ಅಥವಾ ಸಡನ್ನಾಗಿ ಅಕ್ಸೆಪ್ಟ್ ಮಾಡೋದಾಗಲಿ ಆಗ್ತಾ ಇರೋದಿಲ್ಲ. It's a pattern, back to forth baggage ಅಲ್ವಾ? ಸೊ ಹಲವಾರು ಬ್ಯಾಗೇಜಸ್ಗಳನ್ನು ನಾವು ಹೊತ್ತು ಮುಂದಕ್ಕೆ ಹೋಗ್ತಾನೇ ಇರಬೇಕಾಗತ್ತೆ. ಈ ರೀತಿಯ ಪ್ರಯಾಣ ಕೆಲವೊಂದು ಸತ್ಯಗಳು ಗೊತ್ತಾದ್ರೂ ಕೂಡ ಅದರ ಮೂಮೆಂಟ್ಸ್ಗಳನ್ನು ಅಥವಾ ಅದರ ಬಗ್ಗೆ ಏನೋ ಒಂದು ಸಡನ್ ಡಿಸಿಷನ್ಸ್ಗಳನ್ನು ನೀವು ಈ ವಾರದಲ್ಲಿ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಮತ್ತು ಯಾವ ಸತ್ಯಗಳು ನಿಮಗೆ ಗೊತ್ತಾಗುತ್ತೋ ಆ ಸತ್ಯಗಳನ್ನು ಆಕ್ಸೆಪ್ಟ್ ಮಾಡುವಂತಹ ಮನಸ್ಥಿತಿಗಳಲ್ಲೂ ಕೂಡ ನೀವು ಇರೋದಿಲ್ಲ. ಒಟ್ಟಿನಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ರೀತಿಯ ಕಸಿವಿಸಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಗೊತ್ತಾಗುವಂತಹ ವಿಚಾರಗಳನ್ನು ಆಕ್ಸೆಪ್ಟ್ ಮಾಡಲ್ಲ, ರಿಗ್ರೆಟ್ ಫೀಲ್ ಆಗ್ತೀರಾ. ಹೋಗ್ಲಿ, ರಿಗ್ರೆಟ್ ಫೀಲ್ ಆಗಿ ವಾಪಸ್ ಬರ್ತೀರಾ ಅಂದರೆ ಅದು ಕೂಡ ನಿಮ್ಮ ಕೈಲಿ ಆಗ್ತಾ ಇಲ್ಲದೆ ಇರುವಂತಹ ಪರಿಸ್ಥಿತಿಗಳು, ಏನು ಮಾಡಬೇಕು ಅನ್ನುವಂತಹ ಡಿಸಿಷನ್ಸ್ಗಳನ್ನು ತಗೊಳಕ್ಕಾಗದೇ ಇರುವಂತಹ ಪರಿಸ್ಥಿತಿಗಳಲ್ಲಿ ಈ ವಾರದಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ಈ ವಾರದ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಮೂಮೆಂಟ್ಸ್ಗಳು ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೊಂಡಿದ್ದೀನಿ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.